ಒಳ್ಳೆಯರ್ಲೇ ಇದು ತಗೋಬಾ ಇಲ್ಲಿ.
ಒಂದೇ ಇಲ್ಬಿಡ.
ಉರಿಯಕ್ಕೆ ಓಡ. ಏನು ಗಿಂಜಾಡೋದು? ಹಾಂ, ಏನು ಗಿಂಜಾಡೋದು ಅಂತ ಮಾತಾ ಆಡಬಾರ್ದು.
ಕಯ್ಯ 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 ಅಂತವೆ ಇಲ್ಲಿ.
ಉಸ್ರ ಉಸ್ರ ಬಿಡ್ಬೇಡ. ಹಾಂ, ತಗೋಬಾ ಅಂದ್ರೆ ತಗೋಬರ್ಬೇಕು. ಸಿಗಡಿ ಇಲ್ಲ
ಅಲ್ಲವೇ?
ಇಲ್ಲಿ ಅಲ್ಲವೇ ಅಂತಂದ್ರೆ ಏನು ಗಾಳ್ ಕೊಟ್ಟದ?
ಹ್ಮ್
ಹೊಡೆದ್ರ ಹಂಗೆಯಾ?
ಹೊಟ್ಟೆ
ಹೆಂಗ ಹಂಗೆ ಮುಸು ಮುಸುಡಿ ಮೇಲೆ ತಿವಿಬೇಕಲ್ಲ, ಮುಸುಡಿ ಮೇಲೆ ಆಟ ಆಡ್ತಾಳ ಆಟವ.
ಅದಕ್ಕೆ ಮೂರು ಟೈಮ್ ಮಾಡಿರ್ತೀನಲ್ಲ ಅದಕ್ಕೆ.
ಈತಕ್ಕೋ. ಹಾಂ, ಒಯ್ದ ಅನ್ನ ಏನ ಕೇಳ್ತದೆ, ಅಣ್ಣನ ಕೊಡು.
ಹಿಡ್ಕೊ.
ಹಾಂ, ಇಲ್ಲ ಈತ ಏನು ಮಡಗಿದ್ದಿ ಒಲೆ ಮೇಲೆ ಓಡೈತದೆಯಲ್ಲ ಹಂಗೆ?
ಅನ್ನಕ್ಕೆ ಇಡ್ಬೇಕು ಈಗ.
ಅನ್ನಕ್ಕೆ ಸಾರು ಮಾಡಿದೀಯಾ?
ಸಾಂಬಾರ್ ಆಗದೆ.
ಹಾಂ, ಸೋಸಿದ್ಯಾ ಸೀಗಡಿಯಾ?
ಏ ಇಲ್ಲ,
ಅಯ್ಯೋ ನೋಡಲ್ಲಿ, ಹಿಂಗೆ ಮಾಡೋದು ನಿನ್ನ ಕೆಲಸ ಎಲ್ಲ ಹಿಂಗೆ ಕಣ.
ನನ್ಗೇನ್ ಗೊತ್ತ್ರಿ ಸೋಸ್ಬೇಕು ಅಂತ ಗೊತ್ತೇ ಇಲ್ಲ.
ತಡಪ್ಪ.
ಸೌ
ಹ್ಞೂ, ಅವೆಲ್ಲ ಎಲ್ಲಿ ಗೊತ್ತಾದವು ನಿನಗೆ? ಗೊತ್ತಾಯ್ಕಿಲ್ಲ ಕಣ. ಯಾವ ಥರ ಸೋಸೋದು? ಒಂದು ಮರನ ತಗೋತೀನಿ ತಾಡು.
ಮರ
ಎಲ್ಲ ಎರಡು ಮರ ಇದ್ವಲ್ಲ,
ಅಲ್ವಾ ಐತಿ ಚಪಾತಿ ಒಂದು
ಇಡೀ ಇಲ್ಲಿ ಮರ ಕಣು ಅಂಗಡಿ. ಅಂದರೆ ಸ್ವಲ್ಪ ಗಲೀಜಿರ್ತವೆ. ಸಂತೆಗಳಲ್ಲಿ ತಂದಿರ್ತೀವಿ. ಅವರು ಯಾವ್ಯಾವ ಥರ ಎಲ್ಲೆಲ್ಲಿ ಒಣ ಹಾಕಿ ಗೋರಿ ಗುಡ್ಡಿ ಹಾಕಿ ಕವರ್ ಕಟ್ಕೊಂಡು ತಗೊಬಂದು ಮಾರ್ತಾ ಇರ್ತಾರೋ. ಇದರಲ್ಲೂ ನಾಟಿ ಪಾರಮ್ಮು ಈ ಥರ ಇರ್ತವೆ ಸೀಗಡಿಗಳವೆ. ಪಾವು ಬಂದು ನಾಟಿ ನೂರು ರೂಪಾಯಿ, ಪಾರಮ್ ಬಂದು ಐವತ್ತು ರೂಪಾಯಿ, ಈ ಥರ ಇರ್ತವೆ. ನಾವು ನೋಡಿ ತಗೋಬೇಕು. ತಗೋಬೇಕಾದ್ರೆ ನಾಟಿ ತುಂಬ ಚೆನ್ನಾಗಿರ್ತವೆ, ಸಿಕ್ಕಾಪಟ್ಟೆ ಗಲೀಜಿರ್ತವೆ ಮಾತ್ರ. ಚೆನ್ನಾಗಿ ಸೋಸ್ಕೋಬೇಕು. ಸೋಸ್ಕೊಂಡ ಸೋಸ್ಕೊಂಡು ಆಮೇಲೆ ಇದನ್ನು ಉರಿಬೇಕು. ಇಲ್ಲ ಮಾಡ್ತಾಯಿಲ್ಲ.
ಹಾಂ, ಮೂರತ್ತು ಅಡುಗೆ ಮಾಡೋಣ ನಾನು.
ಹಾಂ ಹ್ಞೂ ಮಾಡಾಳ ನೀನು. ಮಾತಾಡೋಕ್ಕೇನು ಮಾತಾಡೋಕ್ಕೆ ಮಾತ ಎಲ್ಲ ಆಡ್ತಾರೆ.
ಜನನ ಮುಂದ್ಬಿಟ್ಟ ಪೋಸ್ ಕೊಡ್ಕೊಳಕ್ ಮಾತ್ರ ಇವನು ಇವನು ಮಾಡಿರ್ತಾನೆ ಅಂತ ಅಲ್ಲಿ ಸೋಟ ತೆಗಿತದ.
ಹಾಂ, ಸುಮ್ಮನಿರಪ್ಪ ನೀನು.
ಹ್ಮ್
ಏ ತೆಗಿಬಾರ್ದು, ಸುಮ್ಮನಿರಪ್ಪ. ಮುಟ್ಟಬಾರ್ದು ಅವ, ಸುಮ್ಮನಿರು ನೀನು. ಮರ ಮರ ಮರ. ಹಾಂ, ಏನು ಮಾಡ್ತದೆ? ಹಾಂ, ಓಯ್.
ಹ್ಮ್
ಹಾಂ, ಅದು ಗೊತ್ತಿಲ್ಲ.
ನಾ ಮಾಡಿ ಮಾಡಿ ಕೇಳಿದ ಸಿಗ್ಲಿಲ್ಲ.
ನೀನು ಜೀವಮಾನದಲ್ಲೂ ಮಾಡಿಲ್ಲ.
ಅದೇನೋ ನಮಗೆ ನುರ್ಕಿ ಕೊಡ್ತಿದ್ರು ಅಷ್ಟೇಯ.
ನುರ್ಕಿ ನುರ್ಕಿ ಹೆಂಗೆ ಕೊಡ್ತಿದ್ರು?
ಹ್ಞೂ, ಒಂದೇ ಹೆಸ್ರು ಮಾಡಿ ಕೊಡ್ತಿದ್ರು, ಪುಡಿ ಮಾಡಿಬಿಟ್ಟು ಉಪ್ಪಿನ ಪುಡಿ ಉಪ್ಪಿನ ಪುಡಿ
ಪುಡಿ ಮಾಡ್ಬಿಟ್ಟು ಹಂಗೆ ತಿನ್ನು ಅಂತ. ಹಾಂ, ಹೆಂಗೆ ಹೆಂಗೆ ಕೊಡ್ತಿದ್ರು?
ಒಂದು ನುರ್ಕ್ಬಿಟ್ಟು ಕೆಚ್ಬಿಟ್ಟು
ಹ್ಞೂ, ಅದೇ ಸ್ಪೂನಲ್ಲಿ ತಿನ್ನು ಅಂತ ಕೊಡ್ತಿದ್ರಾ?
ತುಪ್ಪ ಅನ್ನ ಮಿತ್ಕೊಂಡು ಒಂದು ಕೊಡ್ತಿದ್ರಲ್ಲ.
ಸಾಂಬಾರು ಒಟ್ಟಿನಲ್ಲಿ ಯಾವತ್ತೂ ಮಾಡ್ಕೊಂಡು ತಿಂದಿಲ್ಲ.
ಸಾಂಬಾರು ಮಾಡಿದ್ರು ಒಂದು ಹೆಸ್ರ, ಅದು ಹೆಂಗೆ ಮಾಡ್ಕೊಡ್ತಿದ್ರ ನಮ್ಗೆ ಅವಾಗ ನಾವು ಅಡುಗೆ ಹೋಗ್ತಿರ್ಲಿಲ್ಲ.
ಹೆಂಗೆ ಮಾಡಿದ್ರು? ಲೋ, ಈ ಗುಬಾಲು ಒಂದೇ ಹೆಸ್ರು ಮಾಡೋದು ಕರ್ಮಿನಲ್ಲಿ ಅವರೆಕಾಳು ಹಾಕ್ಬಿಟ್ಟು ಕರ್ಮಿನಲ್ಲಿ ಮಾಡೋದು.
ಅದು ಎಂಥವ ಪುಟ್ಟಲ್ಲಿ, ಹ್ಞೂ ಅವೆಂಥವ ಮಾಡ್ಕೊಡ್ತಿದ್ರು.
ಸೀಗಡಿ ಸಾರು ಹೆಂಗೆ ಮಾಡೋದು ಗೊತ್ತಾ?
ಹ್ಞೂ
ಮಾಡ್ತೀನಿ ನೋಡು. ಅವೆಲ್ಲ ಗೊತ್ತಿದ್ರೆ ಇನ್ಯಾಕೆ ನೀನು?
ಹ್ಞೂ ಉಪ್ಪೆಸ್ರಿಗೆ ಹಾಕ್ತಿದ್ದೀಯ ಅದು ಯಾವಾಗಲೂ ಒಂದ್ಸಲ ಹಾಕಿದಾರ ಒಂದ್ಸಲ ಹಾಕಿದಾರ ಉಪ್ಪೆಸ್ರಿಗೆ.
ಹಾಂ, ಬರೀ ತಿನ್ನೋದಲ್ಲ. ಹಾಂ, ಉಪ್ಪೆಸ್ರಿಗೆ ನಮ್ಮವ್ವ ಮಾಡಿದ್ಲು, ಅದು ಬಿಟ್ರೆ ನಮ್ಮ ಮಟ್ಟಿಲಿ ನೀನು ಮಾಡೇ ಇಲ್ಲ, ಇವತ್ತೇ ಮಾಡ್ತಾಯಿರೋದು.
ಹಾಂ ಹಾಂ ಹ್ಞೂ ಅವಾಗೊಂದು ಎರಡು ಸಲ ಮಾಡಿರಲ್ಲ.
ಹಾಂ, ತಗೋಪ್ಪ, ತೆಗಿಡ್ಕಪ್ಪ. ಯಾವ ಎರಡು ಸಲ ಮಾ
ಇವನ್ ಬಸ್ರಲ್ಲೇನೋ ಪ್ರ ಕಿಸು ಬಸ್ರಲ್ಲಿ ನಾನು ತಿಂದಿರ್ಲಿಲ್ವಲ್ಲ.
ಹ್ಞೂ, ಅದೇನೂ ಇಲ್ಲ, ಮಾಡಿ ಚೆನ್ನಾಗಿ ಮಾಡಿಕೊಟ್ರೆ ಅನ್ನ ಕುತ್ಕೊಂಡು ತಿಂತಿದ್ದೆ ಬೇಕಾರೆ ಯಾಕನ.
ಏ ನಾನು ಮಾಡ್ತೀನಿ ಅದು ಹೆಂಗೆ ಸುಮ್ ಕುತ್ಕೋ ಆಯ್ತು.
ಹಾಂ, ಮಾಡ್ತಿದ್ದಿ ನೋಡ್ತೀನಿ, ಇವತ್ತು ತೋರ್ಕೊಡ್ತೀನಿ ಅದು ಹೆಂಗೆ ಮಾಡಿ ಅಂತ ನಾನು ನೋಡ್ತೀನಿ.
ಹ್ಞೂ ಹ್ಞೂ
ಬಲ ಆಯ್ತಾ, ಗಿಡ್ಕ ಬಲ.
ಏನು ಹುರ್ದ್ಬಿಟ್ಟು ಅದಕ್ಕೆ ಉಪ್ಸಾರು ಬಗ್ಸೋದು ಒಂದು ದೊಡ್ಡ ಕೆಲ್ಸವಾ?
ದೊಡ್ಡ ಕೆಲಸ ಅಲ್ಲ, ಮಾಡಬೇಕಲ್ಲ, ಮಾಡೋ ತಲೆ ಬೇಕಲ್ಲ.
ಮಾಡ್ತೀನಿ ಮಾಡ್ತೀನಿ.
ಚೆನ್ನಾಗಿ ಸೀಗಡಿ ಹಿಂಗೆ ಹುರ್ಕೋಬೇಕು, ಹಂಗೆ ಗಮ್ ಅನ್ಬೇಕು. ಅಕ್ಕಪಕ್ಕದ ಮನೆಗೆಲ್ಲ ಗಮ್ ಅಂತದೆ,
ಹ್ಞೂ ಗಮತ್ತದೆ.
ಗಮ್ ಗಮ್ ಅಂತದ ನೋಡು.
ಹ್ಞೂ
ಇವತ್ತು ಮಾಡ್ತೀನಿ ಉಪ್ಸಾರ ಹೆಂಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಸೀಗಡಿ ಸಾರು, ಸೀಗಡಿ ಸಾರು ಇದು ಎಲ್ಲ ಮಾಡಿಕ್ಕಿಲ್ಲ, ಎಲ್ಲ ಒಬ್ಬೊಬ್ರ ಮನೇಲಿ ಅಪರೂಪ ಇದೆ ಮಾಡೋದು.
ಓ ಸೀಗ್ನಿ. ಹ್ಞೂ ಗಮ್ ಗಮ್ಮು
ಹಾಂ, ಗಮ್ ಗಮ್ ಅಂತದೆ.
ಅದಾವೆ.
ಲೋಯ್, ಕರೆಕ್ಟಾಗಿ ಇಲ್ಲಿ ನೋಡ್ಕೋಬೇಕು, ಹೆಂಗೆ ಒಂದು ಹದವಾಗಿ ಹುರ್ಕೋಬೇಕು.
ಹ್ಞೂ
ಇವ ಕಪ್ಪು ಗಿಪ್ಪು ಆಗಬಾರ್ದು, ಹಂಗೆ ನೀಟಾಗಿ ಹುರ್ಕಂಡು ನೋಡಬೇಕು.
ಹ್ಞೂ
ಉರಿ ಹ್ಞೂ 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 ಅನ್ನೋದಲ್ಲ, ಹ್ಞೂ ಅನ್ನಿಸ್ತೀನಿ. ಚೆನ್ನಾಗಿ ತಿನ್ಕೊಂಡು ತಿನ್ಕೊಂಡು ಅಟ್ಟಿಲಿ ಸುಮ್ಮನೆ ಕುತ್ಕೊಳ್ಳೋದಲ್ಲ.
ಅಯ್ಯೋ ನೀನು ಇದು ಇದದು
ಹಾಂ, ಉರಿ ಉರಿ, ಏನು ಸೀದಾಗಿಲ್ಲ ಇನ್ನೂ, ಹುರಿಬೇಕನ
ಆಫ್ ಮಾಡಿ ಈಗ ಸ್ಲೋ ಎಲ್ಲ ಉಟ್ಕೊಳ್ಳೋದ.
ಉರಿ. ಎಲ್ಲ ಹೇಳ್ಕೊಡ್ಬೇಕು, ಹೇಳ್ಕೊಡ್ನಿಲ್ಲ ಅಂತಂದರೆ ಯಾವುದೂ ಬರೀಕಿಲ್ಲ, ಎಲ್ಲ ಹೇಳ್ಕೊಡ್ಬೇಕು. ಸಾಕ್ಬಿಡು, ಇದೆಲ್ಲ ಆಫ್ ಮಾಡೋದು,
ಏ ಬಿದ ಇದು ಕೆಟ್ಟಾಯ್ತದ ಬಿಡಿ, ಈಗ ಕೆಟ್ಟಾಯ್ತದ ಬಿಡ್ರಿ.
ಸಾಕ್ಬಿಡು. ಇದು ತಗೋಬಾ ಕಲ್ಲ, ಇದು ಇಟ್ಕೊಳ್ಳೋಕ್ಕೆ
ಹೋಗ್ಬಿಡ್ತೀನಿ ಕೊಟ್ಟಂತ.
ಕಪ್ಪಾಗೋದು ಕಾವ್ಲೆ ನೋಡು. ಅರ್ಜೆಂಟಿಗೆ ಬಟ್ಟೆನೂ ಕೊಡಲಿಲ್ಲ.
ಏ
ಇದು ಕಲ್ತ ಕಲ್ ತಗೋಬಲೆ ಕುಟ್ಟೋದು ಕುಟಣಿ.
ಹ್ಞೂ ಹ್ಞೂ
ಈ ಥರ ಹುರ್ಕೊಬಿಟ್ಟು ಸೀಗಡಿಯ ನೀಟಾಗಿ ಪುಡಿ ಮಾಡ್ಕೋಬೇಕು. ಈಗ ಒಂದು ಸ್ವಲ್ಪ ಜಾಸ್ತಿನೇ ಹುರ್ಕೊಬಿಟ್ಟೆ ಅನ್ನಿಸ್ತದೆ, ಇನ್ನೂ ಒಂದು ಸ್ವಲ್ಪ ಕೆಂಪು ಕೆಂಪಗೆ ಕಾಣಬೇಕು. ಇವು ಜಾಸ್ತಿ ಕಪ್ಪು ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಇನ್ನೂ ಸ್ವಲ್ಪ ಕೆಂಪು ಕೆಂಪಗೆ ಇರಬೇಕು. ತಗೋಬೇದು ಕುಟಾಣಿ.
ವಿಡಿಯೋ ಮಾಡ್ಕೊಂಡು ಸೀಸ್ಬಿಟ್ಟದ.
ಹಾಂ, ವಿಡಿಯೋ ಮಾಡ್ಕೊಂಡು ಸೀಸ್ಬಿಡ್ತಾರೆ, ಇನ್ನೇನು ಮಾಡ್ಕೊಡ್ಬೇಕಲ್ಲ ನಿನಗೆ.
ಹ್ಞೂ
ತಗೋ ಕುಟು, ಅಲ್ಲೇನೋ ಮಕ ನೋಡಿ ತಗೋ, ನೀಟಾಗಿ ಪುಡಿ ಮಾಡು ಎಲ್ಲನೇ. ಇಲ್ಲ ಕೈ ಕೆಚ್ಬಿಟ್ಟು ಬೇಕಾ ಅಂತೇಳಿ ಯಾಕನ ನೀನು
<laughs>
ಈಗ ಎತ್ತಾಕೋ ಬಿದ್ದೋದವೆಲ್ಲನೇ.
ಹಾಕ್ಬಿಡು, ಒಂದೇ ಸಲ ಕೊಡ್ತೀನಿ.
ಆಡು ಇಲ್ಲಿ ಸೀದೋಗಿರೋವೆಲ್ಲ ತೆಗ್ದಾಕ್ಬೇಡ್ದ.
ಒಂದ್ಸಲ ಹಿಂಗೆ ಹಾಕ್ತಿದ್ದೆ, ಪುಡಿ ಮಾಡಿರ್ಲಿಲ್ಲ ನೀನು.
ಇನ್ನೇನು?
ಹ್ಮ್ ಹಂಗೆ ಬಾಯಿಗೆ ಸಿಕ್ತಿತ್ತು.
ಎಡೆ ಇಡ್ಬಿಟ್ಟು.
ನೀನು ಮಾಡಿದ್ದು, ನಾವು ತಿಂದಿರ್ಲಿಲ್ಲ.
ಯಾರೋ ಹ್ಞೂ
ನಾನು ಇವನ್ ಬಸ್ವಿಲ್ ನೀನು ಮಾಡಿದ್ದು.
ಬಿಡು, ಇದು ಎಲ್ಲ ಸೀದೋದಂಗೆ ಆಗವೆ.
ಅವು ಪುಡಿ ಆಗ್ಬಿಡ್ಬೇಕಲ್ಲ,
ಇನ್ನೇನು ಹಂಗೆ ಹಾಕಾರ ಪುಡಿ ಆಗದೆಯಾ? ಹಾಂ,
ಎಲ್ಲ ಪುಡಿಯಾಗೋಯ್ತು ಕಣ್ರಿ ಅಕ್ಕಿಯ.
ಏನ
ಹ್ಮ್
ಪುಡಿ ಮಾಡು, ಪುಡಿ ಆಗ್ಬೇಕನ. ಇತ್ತಾಗೇನು ನೋಡಿ ಅತ್ತಾಗೆ. ಅಯ್ಯೋ, ಅದು ಯಾವತ್ತು ಒಗ್ತಾನ ಕಲ್ತೀಯೋ ಅದೇನೋ ಕಾಣೆಕನ.
ಅದ್ರ ಪಡಗದ್ ಪುಡಿ ಆಯ್ತಾ ಇರ್ತದೆ, ನಾವ್ ಎತ್ತಾಗಾರ ನೋಡ್ಬೋದು.
ಹ್ಞೂ, ಪುಡಿ ಆಯ್ತಾ ಇರ್ತದೆ ನೋಡು, ಹಿಂಗೆ ಹಿಂಗೆ ಒಳ್ಸಿ ಒಳ್ಸಿ ನೋಡ್ಬೇಕು.
ಇದಕ್ಕಿಂತ ಪುಡಿ ಅದಾರ.
ಅಯ್ಯೋ ಆಯಿತು ಬಿಡು.
ಹ್ಮ್
ಅಯ್ಯೋ ಅಪ್ಪು, ಅದು ಸೀದಿರೋದ ಪುಡಿ ಮಾಡೋಕ್ಕೆ ದೊಡ್ಡದಾಗೆ, ಅದನ್ನೂ ದೊಡ್ಡದಾಗೆ ಹೇಳ್ಕೊಳ್ವೆ.
ಅದು ಫ್ರೈ ಮಾಡಿರ್ತೀವಲ್ಲ, ಎಲ್ಲ ಬುಡ್ಕತ್ತದೆ.
ಹಾಂ ಹ್ಞೂ, ಪ್ರಯ್ಯ ದಬಾಕುಟೆ ಪ್ರಯ್ಯ ನೀನು ಕಣ, ಪ್ರಯ್ಯ ನಾನು ಮಾಡೋದ್ಕಲ್ಲ ಕಣ.
ಫ್ರೈ ಮಾಡ್ಬಿಟ್ಟಿರ್ತೀವಲ್ಲ, ಪುಡಿ ಪುಡಿ ಅಂದಿರ್ತದಲ್ಲ. ಆ ನಾನು ಉರಿಲಿಲ್ವಾ ಹ್ಮ್ ಹಿಂಗೆ ನಮಗೆ ಉಪ್ಪಿನ ಪುಡಿ ತುಪ್ಪ ಹಾಕೊಂಡು ಹ್ಞೂ ನಮಗೆ ಅವಾಗ ಹಿಂಗೆ ತುಪ್ಪ ಹಾಕೊಂಡು ತಿನ್ನು ಅಂತ ಪುಡಿ ಮಾಡ್ಕೊಡ್ತೀಯ.
ಅಯ್ಯೋ ಎಲ್ಲ ಈಗ ಉಪ್ಸಾರು ಮಾಡಿದೀಯಾ? ತುಪ್ಪ ಹಾಕಂದು ಬೇರೆಯ
ಹ್ಞೂ ಉಪ್ಪಿನ ಪುಡಿ ಮಿಕ್ಸ್ ಮಾಡಿಬಿಟ್ಟು ಕೊಡ್ತಿದ್ರು, ತಿನ್ನು ಮಾ ತಿನ್ನು ಅಂತ.
ತಗಬಾ ಈಗ ಸಾರ, ಸಾರು ತಗೋಬಾ ಸಾರ ಆಯಿತು.
ಹಾಂ
ಯಾತಕ್ಕೆ ಸುರ್ದಿ?
ಹೆಂಗಿರುತ್ತೋ
ಓಯ್, ಸಣ್ಣದೊಂದು ಪಾತ್ರೆ ತಗಲೇ ನಡಿ, ಹುಡ್ಕು, ಇನ್ನೂ ಒಂದು ಅರ್ಧ ಗಂಟೆಯಲ್ಲಿ ಹುಡ್ಕು.
ಹ್ಞೂ
ಅಯ್ಯೋ ರಾಮ ರಾಮಕನ ಹೋಗು ರಾಮಕನ. ಅಲ್ಲಿ ಅದರಲ್ಲೇ ಕುಕ್ಬಿಡ್ತೀನಿ ಈಗ, ಅದರಲ್ಲೇ ತಕಂದ್ರೆ.
ಸಣ್ಣ ತಪ್ಪಲೆ ತಕೊಂಡೆ.
ಹಾಂ ತಗೋದ
ಇನ್ನೆಷ್ಟು ಟೈಮು ಮಾಡಿ ಒಂದು ಟೈಮು
ಒನ್ ಟೈಮ್ಗೆ ಅಲ್ಲಿ ತಕತಾರ ನೋಡಿ, ಯಾವ ತಕತದೆ ಅಂತ ನಿನ್ನ ಮಕ ನೋಡು.
ಸಾಂಬಾರು ಹ್ಞೂ ಇಲ್ಲ ತಕೊತೀನಿ.
ತಗೋಬಾ ಸಾರ. ಇಲ್ಲ ಸಾರು ಕೂಗಿಸ್ಕೊಂಡಿದೀಯಾ?
ಹ್ಞೂ
ಬೆಳೆಕಾಳು ಸಾರ, ಬರೀ ಬೆಳೆಕಾಳು ಬಿಟ್ಟು ಇನ್ನೇನು ಹಾಕ್ಬಿಡ್ದು.
ಒಂದು ಟೊಮೊಟೊ ಅಷ್ಟೇ ಹಾಕಿರೋದು.
ಇಲ್ಲಿ ನೋಡಿ, ಈ ಜಗತ್ತಲ್ಲಿ ಯಾರಾರ ಇಂಥ ಹೆಂಗಸರು ಇದ್ದಾರಾ ಅಂತ ಅಂದ್ಬಿಟ್ಟು.
ಅದು ಕಿವುತ್ತೀನಿ ಇವಾಗ, ಬೆಂದಿರ್ತದೆ.
ಅಲ್ಲಿ ಇವಾಗಂತೆ ಅಲ್ಲ, ಆವಾಗಲೇ ಬೆಳೆಕಾಳು ಒಳಗೆ ಕಿವುಚ್ಬಿಟ್ರೆ ಏನು ಚೆನ್ನಾಗಿರ್ತದೆ.
ಈಗ ಕಿವುತ್ತೀನಿ, ವೇಟ್ ಅಂಡ್ ಸಿ.
ಹಾಂ, ಇವಾಗ ಇವಾಗ ಕಿವುಚೋದು ಇಂಥ ಹೆಂಗಸರು ನಮ್ಮಟ್ಟಿಲ್ಲಿ.
ಏ ಸುಡೋದಕ್ಕೆ ಇಲ್ಲಿ ಎಸ್ ಸುಡ್ತದೆ
ನಿನಗೆ ಏನು ಮಾಡಿ ನಿನಗೆ
ರೀ. ಕೈ ಹಾಕು, ಈಗ ನೋಡ್ತೀನಿ. ಆಯ್ತು, ಈಗ
ಒಂದು ಇಪ್ಪತ್ತು ಸಲನೋ ಮೂವತ್ತು ಸಲನೋ ಉಗ್ದೀವ್ನಿ, ಆ ಮಾಡುವಾಗಲೇ ಆಗಲೇ ಕಿವುಚ್ಬಿಡು ಟೊಮೊಟೊವ ಅಂತ.
ನಾನು ಬೇಯಿಸ್ಬಿಟ್ಟೆ ಕಿವುಚೋದು ಚೆನ್ನಾಗಿತ್ತು.
ಹಾಂ, ಹೇಳ್ದಷ್ಟ ಕೇಳಬೇಕು. ನಾನು ಹಂಗೆ ಮಾಡೋದು ಹಿಂಗೆ ಮಾಡೋದು ಅಂತಂದರೆ ಆಮೇಲೆ ಕತೆ ಸರಿ ಇರೀಕಿಲ್ಲ.
ಏನು ಸರಿ ಇರ್ಕಿಲ್ಲ ಏನು
ಹೇಳ್ದಷ್ಟು ಮಾಡಬೇಕು. ಹಾಂ ಹಾಂ, ಏನು ಪಾನು ಅನ್ನಿಸ್ತೀನಿ.
ನಿನ್ ನಿನ್ನ ಸ್ಟೈಲ ನೀನು ಮಾಡ್ತೀಯ, ನನ್ನ ಸ್ಟೈಲ ನಾನು ಮಾಡ್ತೀನಿ.
ಹಾಂ
ಈಗ ಸುಡೋದ ಕಿಚ್ಬಿಡಕ್ಕಾಗದ.
ಬಿಡು ಪಾತ್ರೆಗೆ. ಇನ್ನೊಸಿ ಮಾಡೋಕ್ಕಾಯ್ತಿರ್ನಿಲ್ವಾ? ಹಾಂ
ಈ ನೀರು ಬಿಡ್ಕೋಬೋದು ಬೇಕು ಅಂದ್ರೆ ಬೇಳೆ ಕೂಗ್ಸಕ್ಕಷ್ಟು ಕೂಗ್ಸಿದ್ ನಾನು.
ಬಿಡು, ತಗೊಂಬಂದು ಬಿಡು, ಇನ್ನೊಂದು ಅರ್ಧ ಚೊಂಬು ನೀರು ಬಿಡು.
ಹ್ಞೂ ಏನು ತುಂಬ ಕೂಗ್ಸಿ ಇದ್ರಲ್ಲಿ ನೀರು ಆಮೇಲೆ ಹಾಕಬೋದು
ಹಾಂ, ಕೂಗಿಸ್ತಾರೆ ಕಣ, ಬರೀ ಮಾತನಾಳೆ ಬೆಳೆ ಸಾರ್ತಾಳೆ ಅನ್ನುವಂಗೆ ಬರೀ ಮಾತು ಕಣ, ಬರೀ ಮಾತು.
ರೀ. ನೀರು ಆಮೇಲೆ ಹಾಕಬೋದು ಅಂತ ಹೇಳಿಲ್ವಾ ನಾನು?
ಹಾಂ, ಹೇಳ್ತಿದ್ದಿ ಕಣ.
ಎಷ್ಟು ಬೇಕಷ್ಟು ಹಾಕಬೋದು ಆಮೇಲೆ.
ಹಾಂ, ಬರೀ ಮಾತಾಡುವೆ, ಬರೀ ಮಾತಾ ತಗೋಬ.
ಅಯ್ಯೇ
ಹಾಂ
ಏನು ಒಂದು ಆ ಕುಕ್ಕರೇ ಚಿತ್ತಲ್ವಾ, ಅರ್ಧ ಉಯ್ಕ ಕುಗ್ಸ್ಕರೋದು, ಬೇಕು ತಕ್ಲಿಗೆ ಬಳಸ್ಕರೋದು. ನಾನು ಇದ್ರಲ್ಲೇ ಮಾಡ್ತಿದ್ದೆ ಸಾರ, ಮನೆ ಜನಕ್ಕೆಲ್ಲ ಸಾಕು.
ಅಯ್ಯೋ ಆಯ್ತು ಆಯ್ತು ಸಾಕ್ಬಿಡು.
ಹಾಂ, ಮುಂದೆ ನಾನು ಮಾಡಿದ ಸಾರೇ ಸಾಕು ಗೊತ್ತಾ?
ಏ ಊರಿಗೆಲ್ಲ ಆಗೋಂಗೆ ಹೋಯ್ತಾವಳೆ. ಹಾಂ ಹಾಂ
ಹಾಂ, ನಿಂಗೆ ಬೋಸ್ ಕುಯ್ಲಿಲ್ಲ ಅಂದ್ರೆ ಕೊಡೋ ಸಾರ.
ಹಾಂ.
ಇಲ್ಲಿ ಫೋನ್ಗೆ ಟಿ ವಿ ಹೆಂಗೆ ಕುಣಿಸಿದಾರೆ.
ಫೋನ್ಗೆ ಹಂಗೆ ಕುಣಿತದೆ.
ಹ್ಞೂ
ಹಂಗೆ ಕುಣಿಯೋದ ನೋಡ್ಬಿಟ್ಟು ಎಲ್ಲ ಕಾಮೆಂಟಲ್ಲಿ ಅಯ್ಯೋ ಫೋನ್ ಇದು ಟಿ ವಿ ರೆಡಿ ಮಾಡಿಸು ಕೆಂಪಣ್ಣ, ನೀ ಮಿಸಸ್ ನೋಡಲಿ ಅಂತ ಕಾಮೆಂಟ್ ಮಾಡೋರೆ.
ಹ್ಞೂ ಹ್ಞೂ
ಅದು ಫೋನಿಗೆ ಮಾತ್ರ ಕುಣಿಯೋದು, ರಿಯಲ್ ಆಗಿ ಚೆನ್ನಾಗೇ ಇದೆ. ಸಾರ ಸ್ವಲ್ಪ ಹಿಂಗೆ ಬೇಯಿಸ್ಕೋಬೇಕು. ಇಲ್ಲ ಇದಕ್ಕೆ ಪ್ಲೇಟ್ನು ತಗೊಬರ್ನಿಲ್ಲ ಅದು.
ಚಪಾತಿ ಒತ್ತಿ ಮಡಗ್ದೆ ನನಗೆ ಅದೇನೋ
ಆಮೇಲೆ ಇದಕ್ಕೆ ಟೊಮೊಟೊ ಹಣ್ಣು ಹಾಕುವಂಗಿರ್ಲಿಲ್ಲ,
ನಾನೊಂದು ಬೇಯಿಸಿದೆ ಎತ್ತಾಕ್ಬಿಡು ನಾನು.
ಎಲ್ಲ ಮಾಮೂಲಿ ಮಾಡೋ ಥರ ಮಾಡಿರೋದು, ಟೊಮೊಟೊ ಹಣ್ಣು ಹಾಕುವಂಗೆ ಇಲ್ಲ. ಸಾಕ್ಬಿಡು.
ಒಂದು ನಿನ್ಗೆ ಒಂದಾದರೂ ಸಾಕು, ನಮಗಾದ್ರೂ ಒಂದೂವರೆ ಬೇಕು.
ಹ್ಞೂ ಟೊಮೊಟೊ ಹಣ್ಣು ಹಾಕುವಂಗಿಲ್ಲ, ಟೊಮೊಟೊ ಹಣ್ಣು ಹಾಕ್ಬಿಟ್ಟವಳೆ.
ಏನೂ ಹಾಕಿಲ್ಲ, ಚೆನ್ನಾಗಿತ್ತು.
ಏನು ಐಕಿಲ್ಲ ಅಂತಲ್ಲ, ಯಾವುದು ಹೆಂಗೆ ಮಾಡ್ಬೇಕು ಹಂಗೆ ಮಾಡಿದ್ರೆ ಚೆನ್ನಾಗಿರೋದು. ಏನು ಐಕಿಲ್ಲ, ಮಾತೆತ್ತಿದ್ರೆ ಏನು ಐಕಿಲ್ಲ ಏನು ಐಕಿಲ್ಲ ಅಂತ ಅಂದ್ಬಿಟ್ಟು ಆಳು ಮೂಳು ಕಡ್ಡಿ ಕಸ ಎಲ್ಲ ಹಾಕ್ಬಿಡು, ಏನು ಐಕಿಲ್ಲ ಅಂತ. ಅದು ಯಾವತ್ತು ವಾಗ್ದಾನ ಕಲ್ತೀಯ ನೀನು ಕಣ.
ಅಯ್ಯಯ್ಯೋ, ನೀನೇ ಕೊಡ್ತಿರೋ ಮಕ್ಕಳ ನಾವು ಏನಾರ ಕಲ್ತಿದವ, ಏನಾರ ಮಾಡವ ನಾವು?
ಹಾಂ ಹಾಂ ಅದೇ ಹಿಂಗೆ ಮಾತಾಡೋದು ಒಂದು ಕಲ್ತಿದ್ದಿ ಕಣ ನೀನು.
ಅಷ್ಟೇಯ
ಮಾತಾಡೋದೊಂದು ಚೆನ್ನಾಗಿ ಕಲ್ತಿದ್ದಿ, ಮಾತಾಡೋದ ಕಣ. ಮಾತಾಡಿದ್ರೆ ಏನು ಪ್ರಯೋಜನ? ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕು ಒಟ್ಟಿನಲ್ಲಿ. ಇನ್ನೇನು ಆಲೆ ಬೆಂದಿರೋ ಸಾರೇ ಚೆನ್ನಾಗಲ್ಲಿ ಒಲೆ ಮೇಲೂ ಬೆಂದದೆ. ಬೆಂದಿರೋದಕ್ಕೆ ಏನು ನಾವು ಪುಡಿ ಮಾಡ್ಕೊಂಡು ಮಡಿಕಂದೀವಿ ಕುಟಾಣಿಲೆ ಸೀಗಡಿ ಸೀಗಡಿ ಪೌಡ್ರು, ಸೀಗಡಿ ಕರ್ಮೀನು ಹಿಂದೆ ಸಿಕ್ಕಾಬಟ್ಟೆ ಫೇಮಸ್ಸು, ಇದೇ ಜಾಸ್ತಿ ಮಾಡ್ಕೊಂಡು ತಿಂತಿದ್ರು.
ನೋಡು, ಸಪ್ಪ ಇರತ್ತ ನೋಡಕ್ಕಲ್ಲ ನೀ.
ಇದು ಎಷ್ಟು ಮುನ್ನೂರು ರೂಪಾಯ
ಹಾ, ನೂರು ರೂಪಾಯಿ.
ನೂರೈವತ್ತು ರೂಪಾಯಿ ನೂರೈವತ್ತು ರೂಪಾಯಿ ಇಲ್ಲ ಇನ್ನೂರೈವತ್ತೇನೋ ಕೊಟ್ಟೆ. ನೂರೈವತ್ತು ರೂಪಾಯಿದು ಬೇರೆ ಇತ್ತು, ಇನ್ನೂರೈವತ್ತು ಕೊಟ್ಟು ರೂಪಾಯಿ ಕೊಟ್ಟೆ. ಈ ಸೀಗಡಿ ಪುಡಿಯ ಇದ್ರೊಳಗೆ ಹಾಕಬೇಕು ಹಿಂಗೆ.
ಅಯ್ಯೋ, ಸೀಗಣಿ ಪುಡಿ ಹಾಕೊಂಡಲ್ಲಪ್ಪ, ಖಾರ ಹೊಡಿಕಿಲ್ಲ.
ಖಾರ ಯಾಕ್ಲ ಹೊಡೆದದು? ಖಾರ ಖಾರ ಹಾಕಿದ್ರೆ ಖಾರ ಹೊಡೀತದೆ.
ಸೀಗಣಿ ಎಲ್ಲ ಹಾಕ್ಬಿಟ್ಟ ಖಾರ ಹೊಡಿಕೆ. ಹ್ಮ್ ಹ್ಮ್.
ಅಯ್ಯೋ ಹೊಡೆದಾಕ್ಬಿಟ್ಟು ಸುಮ್ಮನಿರಲ್ಲ ನೀನು.
ಆಯ್
ಇದ್ರ ಮೇಲೆ ಪ್ಲೇಟ್ ಮುಚ್ಚು.
ಹ್ಮ್
ಇದಕ್ಕೆ ಖಾರ ಬಂದು ಹುಣಸೆಹಣ್ಣ ಹಾಕ್ತೆ ಅರ್ದಿರಬೇಕು, ಸಖತ್ತಾಗಿರ್ತದೆ. ಈಗ ಮಾಮೂಲಿ ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಾಕಿರ್ತೀವಿ ಖಾರಕ್ಕೆ. ಆದರೆ ಹುಣಸೆಹಣ್ಣು ಸುಟ್ಟಾಕ್ತಾರೆ, ಹುಣಸೆಹಣ್ಣು ಸುಡದೆ ಹಾಕಬೇಕು ಈ ಸೀಗಡಿ ಸಾರಿಗೆ, ಸಖತ್ತಾಗಿರ್ತದೆ ಟೇಸ್ಟು. ಅದರ ಗೊತ್ತಾ ಹೆಂಗೆ?
ಗೊತ್ತಿಲ್ಲ.
ಯಾವುದು ಗೊತ್ತಿಲ್ಲ. ಅಯ್ಯೋ ಅವೆಲ್ಲ ಗೊತ್ತಿದ್ರೆ ಇನ್ಯಾಕೆ ನೀನು? ಅವೆಲ್ಲ ಗೊತ್ತಿದ್ರೆ ನೋಡು, ತಿನ್ನುವಾಗ ಮಾತ್ರ ಬೇಕಾದ್ರೆ ಚೆನ್ನಾಗದೆ ಅನ್ಕೊಂಡು ತಿಂತಿದ್ದಿ ಕಣ, ಹಂಗೆ ಮಾಡೀವ್ನಿ.
ನಾನು ತಿನ್ನಕ್ಕೆ ಎಲ್ಲ ನೀನು ಸಾರಲ್ಲಿ.
ಹ್ಞೂ, ತಿನ್ನಕ್ಕೆ ಇಲ್ಲ, ಹಂಗೆ ಹಸ್ಕೊಂಡಿರ್ತಾಳೆ. ಬರೀ ಮಾತ್ನಾಳೆ ಬೇಳೆ ಸಾರ್ತಾಳೆ.